ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Nandinilakshmipathi. Welcome back to my YouTube channel. So ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನಾನು ಮಹಿಳೆಯರಿಗೆ 1.5 ಲಕ್ಷದಷ್ಟು ಸಹಾಯಧನ ಕೊಡ್ತಾ ಇದೆ ಗೌರ್ನಮೆಂಟು. ಸೊ ಏನದು 1.5 ಲಕ್ಷ, ಹೇಗೆ ತೊಗೊಳ್ಳೋದು, ಎಲ್ಲಿ ಸಿಗತ್ತೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಕೊಡಬೇಕು, ಯಾರ್ಯಾರಿಗೆಲ್ಲ ಸಿಗತ್ತೆ ಅನ್ನೋದು ನನ್ನ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗತ್ತೆ. ಹಾಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದ್ರದ್ದು ಡೀಟೇಲ್ಸು ಕೂಡ ನಿಮಗೆ ಸಿಗತ್ತೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ನ್ಯೂ ಹೊಸ ಸಬ್ಸ್ಕ್ರೈಬರ್ 40 ಮೆಂಬರ್ಸ್ ನೀವು ಜಾಯ್ನ್ ಆಗಿದ್ದೀರಾ, ಸೊ ಅವರಿಗೆ thank you so much ಅಂತ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಹೀಗೆ ಯಾರೆಲ್ಲ ಇದುವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಲೈಕ್ ಮಾಡಿದ್ದೀರಾ, ಶೇರ್ ಮಾಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ, ಎಲ್ಲರಿಗೂ thank you so much ಅಂತ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದ್ಬಿಟ್ಟು Udyogini Scheme ಅಂದರೆ ಮಹಿಳೆಯರಿಗೆ ಗುಡ್ ನ್ಯೂಸ್, 1.5 ಲಕ್ಷದಷ್ಟು ಸಹಾಯಧನ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ, ಓಕೆನಾ? ಏನದು ಅಂತ ಅಂದರೆ, ಸೊ ಇದೊಂದು Udyogini Scheme ಅಂತ ಗೌರ್ನಮೆಂಟ್ ಬಿಟ್ಟಿರೋದು. ಸೊ ಹೇಗೆ ತೊಗೊಳ್ಳೋದು, ಡಾಕ್ಯುಮೆಂಟ್ಸು ಏನು ಕೊಡಬೇಕು ಅನ್ನೋದು ನಾನು ಪೂರ್ತಿ ಓದಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಅದ್ರ ಬಗ್ಗೆ ಆ ಪೂರ್ತಿ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸೊ ತಾವೇನಾದರೂ ಬಿಸ್ನೆಸ್ ಮಾಡಬೇಕು ಎಂದು ಕನಸು ಕಾಣುತ್ತಿರುವ ಮಹಿಳೆಯರಿಗೆ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ನೀಡಿದೆ. ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ಮಹತ್ವಾಕಾಂಕ್ಷಿ ಉದ್ಯೋಗಿನಿ ಯೋಜನೆ ಅಡಿಯಲ್ಲಿ ಸಾಲ ಮತ್ತು ಸಹಾಯಧನ, ಸಬ್ಸಿಡಿ, ಸಹಾಯಧನ ಅಂದರೆ ಸಬ್ಸಿಡಿ ಇಂಗ್ಲೀಷ್ನಲ್ಲಿ, ಪಡೆಯಲು ಅರ್ಜಿ ಆಹ್ವಾನಿಸಲಾಗಿದೆ. ಸೊ ಈ ಯೋಜನೆಯ ವಿಶೇಷವೇನೆಂದರೆ ಇದರಲ್ಲಿ ಸರ್ಕಾರವೇ ಗರಿಷ್ಠ 3 ಲಕ್ಷದವರೆಗೆ ಸಾಲ ಸೌಲಭ್ಯ ಒದಗಿಸುವುದಲ್ಲದೆ ಅದರಲ್ಲಿ ಶೇಕಡ 50% ಅಂದರೆ 50ರಷ್ಟು ಹಣವನ್ನು ಸಹಾಯಧನ ಕೊಡುತ್ತಾರೆ. ಅಂದರೆ 3 ಲಕ್ಷ ಲೋನ್ ಕೊಡ್ತಾರೆ, ಅದರಲ್ಲಿ 1.5 ಲಕ್ಷ ನಿಮಗೆ ಫ್ರೀಯಾಗಿ ಕೊಡ್ತಾರೆ. ನೀವು ಬರೀ ಬಾಕಿ 1.5 ಲಕ್ಷಕ್ಕೆ ನೀವು ಪೇ ಮಾಡಬೇಕಾಗತ್ತೆ, ಓಕೆನಾ? ಸೊ ಈ ಯೋಜನೆಯ ವಿಶೇಷವೇನೆಂದರೆ, ಇನ್ನೊಂದ್ಸಲ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇದರಲ್ಲಿ ಸರ್ಕಾರವೇ ಗರಿಷ್ಠ 3 ಲಕ್ಷದವರೆಗೆ ಸಾಲ ಸೌಲಭ್ಯ ಒದಗಿಸುವುದಲ್ಲದೆ ಅದರಲ್ಲಿ ಶೇಕಡ 50ರಷ್ಟು ಹಣವನ್ನು ಸಹಾಯಧನ ಕೊಡುತ್ತಾರೆ. ಯಾರಿಗೆ ಎಷ್ಟು ಸಾಲ, ಎಷ್ಟು ಸಬ್ಸಿಡಿ? ಈ ಯೋಜನೆಯ ಜಾತಿವಾರು ಸಾಲ ಮತ್ತು ಸಹಾಯಧನ ಮೊತ್ತ ಬೇರೆ ಬೇರೆಯಾಗಿದೆ. ಅಂದರೆ ಇದು ನಿಮಗೆ 1.5 ಲಕ್ಷದಿಂದ ಸ್ಟಾರ್ಟ್ ಆಗಿ 3 ಲಕ್ಷದೊಳಗಡೆ ನಿಲ್ಲತ್ತೆ. ಏನೇನು ಬಿಸ್ನೆಸ್ಸು ಮತ್ತು ಏನೇನು ಅಂದರೆ, ಬಿಸ್ನೆಸ್ ಅಂದರೆ ಕೆಲವು ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಸೊ ಅದಕ್ಕೆ ಎಷ್ಟು ಮೊತ್ತ ಬೇಕೋ ಅಷ್ಟನ್ನು ಇವರು ಕೊಡ್ತಾರೆ, ಓಕೆನಾ? ಸೊ ಕೆಲವ್ರಿಗೆ ಜಾಸ್ತಿ ಸಿಗ್ಬೋದು, ಕೆಲವ್ರಿಗೆ ಕಮ್ಮಿ ಸಿಗ್ಬೋದು. ಬಟ್ ನೀವೇನೇ ತೊಗೊಂಡ್ರು ಅದರಲ್ಲಿ 50% ಅಷ್ಟೇ ನೀವು ಪೇ ಮಾಡಬೇಕಾಗುತ್ತೆ. ಎಕ್ಸಾಂಪಲ್, ನೀವು 1 ಲಕ್ಷ ತೊಗೊಂಡ್ರೆ 1 ಲಕ್ಷ ತೊಗೊಂಡ್ರೆ ಅದರಲ್ಲಿ 50,000 ಅಷ್ಟೇ ನೀವು ಪೇ ಮಾಡಬೇಕಾಗುತ್ತೆ. ಇನ್ನು ರಿಮೈನಿಂಗ್ 50 ಗೌರ್ನಮೆಂಟು ನಿಮಗೆ ಫ್ರೀಯಾಗಿ ಕೊಡತ್ತೆ, ಓಕೆನಾ? ಸೊ ಮೊದಲಿಗೆ ಪರಿಶಿಷ್ಟ ಜಾತಿ ಮತ್ತು ಪಂಗಡ SC ST ಮಹಿಳೆಯರಿಗೆ ಸಾಲದ ಮೊತ್ತ 1 ಲಕ್ಷದಿಂದ 3 ಲಕ್ಷದವರೆಗೆ. ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪಂಗಡ ಈ ಈ ಕ್ಯಾಸ್ಟಿಗೆ ಸಂಬಂಧಪಟ್ಟವರಿಗೆ ಸಾಲದ ಮೊತ್ತ 1 ಲಕ್ಷದಿಂದ 3 ಲಕ್ಷದವರೆಗೂ ಕೊಡ್ತಾರೆ. ಸಬ್ಸಿಡಿ ಸಾಲದ ಮೊತ್ತದಲ್ಲಿ ಶೇಕಡ 50ರಷ್ಟು ಹಣವನ್ನು ಸರ್ಕಾರವೇ ಭರಿಸುತ್ತದೆ. ಸೊ ನಾನು ಆವಾಗಲೇ ಹೇಳಿದಾಗೆ ಆದಾಯ ಮಿತಿ ಕುಟುಂಬ ವಾರ್ಷಿಕ ಆದಾಯ 2 ಲಕ್ಷದವರೆಗೆ ಒಳಗಿರಬೇಕು. ಅಂದರೆ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ನೀವು ಏನು ಹಾಕ್ತೀರಾ ಪರ್ ಆ್ಯನಮ್, ಅದು ಬಂದು ನೀವು 2 ಲಕ್ಷದ ಒಳಗಿರಬೇಕು, ಅದಕ್ಕಿಂತ ಜಾಸ್ತಿ ಮೀರಿರಬಾರ್ದು. ನೀವು ಮಾಡಿಸ್ಬೇಕಾದ್ರೆ ಇನ್ಕಮ್ ಸರ್ಟಿಫಿಕೇಟ್ನ 2 ಲ್ಯಾಕ್ ಒಳಗಡೆ ಮಾಡಿಸಿ, ಓಕೆನಾ? ಸಾಮಾನ್ಯ ಮತ್ತು OBC, general OBC ಮಹಿಳೆಯರಿಗೆ ಸಾಲದ ಮೊತ್ತ ಗರಿಷ್ಠ 3 ಲಕ್ಷದವರೆಗೆ, ಇವ್ರಿಗೂ ಸೇಮೆ ಕೊಡೋದು 3 ಲಕ್ಷ. ಸಬ್ಸಿಡಿ ಸಾಲದ ಮೊತ್ತದಲ್ಲಿ ಶೇಕಡ 30ರಷ್ಟು ಸಹಾಯಧನ ಸಿಗಲಿದೆ. ಅಂದರೆ ಇದರಲ್ಲಿ ಇವರಿಗೆ 30%, ಅಂದರೆ OBC ಅವರಿಗೆ 30% ಕೊಡುತ್ತೆ. ಮತ್ತು ಇದು ಯಾವುದು SC ST ಮತ್ತು ಪಂಗಡದವರಿಗೆ, SC ST ಮತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ 50% ಅಷ್ಟು ಕೊಡುತ್ತೆ. ನಾನು ಇಲ್ಲಿ ಏನಿದೆ ಅದನ್ನು ಈ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ, ಅದು ಬಿಟ್ಟು ಯಾವುದೇ ರೀತಿ ಕ್ಯಾಸ್ಟ್ದು ನಾನು ಏನೂ ಹೇಳ್ತಾ ಇಲ್ಲ, ಓಕೆನಾ? ಸಾಮಾನ್ಯ ಮತ್ತು OBC, general OBC ಮಹಿಳೆಯರಿಗೆ ಸಾಲದ ಮೊತ್ತ ಗರಿಷ್ಠ 3 ಲಕ್ಷದವರೆಗೆ ಸಬ್ಸಿಡಿ ಸಹಾಯಧನ. ಸಾಲದ ಮೊತ್ತದಲ್ಲಿ ಶೇಕಡ 30ರಷ್ಟು, ಗರಿಷ್ಠ 90ರಷ್ಟು ಸಹಾಯಧನ ಸಿಗಲಿದೆ. ಆದಾಯ ಮಿತಿ ಕುಟುಂಬ ವಾರ್ಷಿಕ ಆದಾಯ 1.5 ಲಕ್ಷ ಒಳಗಿರಬೇಕು, ಓಕೆನಾ? ನಾನು ಫಸ್ಟ್ ಸ್ಟೆಪ್ ಹೇಳಿದ್ದು ಅವರಿಗೆ 2 ಲಕ್ಷ ಇರಬೇಕು. ಇದು ಸೆಕೆಂಡ್ ಸ್ಟೆಪ್ ಹೇಳ್ತಾ ಇರೋದು, ಇದು ಬಂದ್ಬಿಟ್ಟು 1.5 ಲಕ್ಷ ಇರಬೇಕು, ಓಕೆನಾ? 1.5 ಲಕ್ಷ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು. ಅರ್ಜಿ ಸಲ್ಲಿಸಲು ಇರಬೇಕಾದ ಅರ್ಹತೆಗಳು: ಮಹಿಳೆಯರಿಗೆ ವಯಸ್ಸು 18ರಿಂದ 55, ನೋಡಿ ನಿಮಗೆ 55 ವರ್ಷದವರೆಗೂ ಕೊಟ್ಟಿದ್ದಾರೆ. ಸೊ ಒಳ್ಳೆ ಚಾನ್ಸು. ಅರ್ಜಿದಾರರು ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಕಡ್ಡಾಯವಾಗಿ ಆಗಿರಬೇಕು, ಓಕೆನಾ? ಅಂದರೆ ನಿಮ್ಮ ಅಕೌಂಟುಗೆ ಬ್ಯಾಂಕ್ ಆಧಾರ್ ಕಾರ್ಡು ಅಕೌಂಟಿಗೆ ಲಿಂಕ್ ಆಗಿರಬೇಕು ಕಂಪಲ್ಸರಿ, ಇಲ್ಲ ಅಂದರೆ ಆಗೋದಿಲ್ಲ. ಹಾಗೆ Udyogini Scheme ಅರ್ಜಿ ಸಲ್ಲಿಸುವುದು ಹೇಗೆ? ಆಸಕ್ತ ಮಹಿಳೆಯರು ಆನ್ಲೈನ್ ಮೂಲಕವೇ ಅರ್ಜಿ ಸಲ್ಲಿಸಬೇಕು. ಸೊ ಇದು ನೀವು ಯಾವುದೇ ಆಫೀಸ್ಗೆ ಹೋಗಿ ಕೊಡೋ ಹಾಗೆ ಇಲ್ಲ, ನೀವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕು. ಎಲ್ಲಿ ಸಲ್ಲಿಸಬೇಕು? ನಿಮ್ಮ ಹತ್ತಿರದ ಗ್ರಾಮ ಒನ್, ನಿಮಗೆಲ್ಲ ಗೊತ್ತಿರೋದಂಗೆ ಗ್ರಾಮ್ ಒನ್, ಬ್ಯಾಂಗ್ಳೂರ್ ಒನ್ ಅಥವಾ ಬಾಪೂಜಿ ಸೇವಾ ಕೇಂದ್ರಗಳಲ್ಲೂ ನೀವು ಈ ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸ್ಬೋದು. ಇಲ್ಲ ವಿಶೇಷ ಸೂಚನೆ ಏನಂದರೆ, ಶಾಸಕರ ಅಥವಾ ಸಚಿವರ ಕೊಟ್ಟದಡಿ ಅರ್ಜಿ ಸಲ್ಲಿಸುವವರು ಶಿಫಾರಸು ಪತ್ರದೊಂದಿಗೆ ಅರ್ಜಿ ಸಲ್ಲಿಸಬಹುದು. ನೋಡಿ, ಇದು ನಿಮಗೆ ಶಾಸಕರು ಅಥವಾ ಸಚಿವರು ಕೋಟದಡಿ ಅರ್ಜಿ ಸಲ್ಲಿಸುವವರು ಶಿಫಾರಸ್ ಮೇರೆಗೆ ಪತ್ರದೊಂದಿಗೆ ಕೂಡ ತಗೊಂಡು ಹೋಗ್ಬೋದು, ಓಕೆನಾ? ಲಾಸ್ಟ್ ಡೇಟ್ ಬಂದು ನಿಮಗೆ ಅರ್ಜಿ ಸಲ್ಲಿಸಲು ಡಿಸೆಂಬರ್ 15 2025 ಕೊನೆಯ ದಿನಾಂಕವಾಗಿದೆ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ, ನಿಮ್ಗೆ ಇನ್ನೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಅಂದರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇದೆ.
ಅಲ್ಲಿಗೆ ಹೋಗಿ, ಆಫೀಸು ಇದೆ ನಿಮಗೆ. ಇಲ್ಲ ಅಂದರೆ ನೀವು ಅಂಗನವಾಡಿಗಳಲ್ಲಿ ವಿಚಾರಿಸಿ, ಓಕೆನಾ? ನಿಮ್ಮ ನಿಯರೆಸ್ಟ್ ಯಾವುದು ಏರಿಯಾದಲ್ಲಿ ಅಂಗನವಾಡಿ ಇರುತ್ತೆ, ಅವರು ಕೂಡ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಅಂಗನವಾಡಿ ಟೀಚರ್ಸ್ ಅದ್ರ ಬಗ್ಗೆ ಗೊತ್ತಿರುತ್ತೆ. ಇಲ್ಲ ಅಂದರೆ ಅಂಗನವಾಡಿ ಟೀಚರ್ಸ್ನ ಕೇಳಿ ನೀವು. ಅವರು ಮಹಿಳಾ ಮತ್ತು ಅಭಿವೃದ್ಧಿ ಇಲಾಖೆಗೆ ಅವರು ಹೋಗಿರ್ತಾರೆ. ಅಂದರೆ ಅವರು ಅಂಗನವಾಡಿ ಟೀಚರ್ಸ್ ಆಗಿರೋದ್ರಿಂದ ಅವ್ರಿಗೆ ಆಫೀಸಲ್ಲಿ ಏನೇ ಅವರು ಅಂಗನವಾಡಿನಲ್ಲಿ ಮಕ್ಕಳಿಗೆ ಸೌಲಭ್ಯಗಳು ಬರುತ್ತಲ್ಲ, ಅದಕ್ಕೆ ಅವರು ಮಹಿಳಾ ಮತ್ತು ಅಭಿವೃದ್ಧಿ ಇಲಾಖೆಗೆ ಹೋಗೇ ಹೋಗಬೇಕು. ಸೊ ಅಲ್ಲಿ ಅವರು ತಿಳ್ಕೊಂಡು ಬಂದು ನಿಮಗೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಇಲ್ಲಾಂದರೆ ಅವ್ರು ಕೇಳಿ ಆಫೀಸ್ ತಿಳ್ಕೊಂಡು ನೀವೇ ಹೋಗಿ ಮಹಿಳಾ ಮತ್ತು ಅಭಿವೃದ್ಧಿ ಇಲಾಖೆ ಎಲ್ಲಿದೆ ಅಂತ. ಸೊ ಯೂಶ್ವಲಿ ನಮ್ಮ ಈ ಸರೌಂಡಿಂಗ್ ಅಂತ ಅಂದರೆ ಬನಶಂಕರಿನಲ್ಲಿ ಕಂಪಲ್ಸರಿ ಇರುತ್ತೆ ನಿಮಗೆ. ಇಲ್ಲಾಂದರೆ ಬ್ಯಾಂಗ್ಳೂರ್ ಒನ್ಗೆ ಹೋಗಿ, ಮತ್ತು ಗ್ರಾಮ ಒನ್ ಅಂತ ಬರುತ್ತೆ, ಅಲ್ಲಿಗೆ ಹೋಗಿ. ಅದು ಆಗಲಿಲ್ಲ ಅಂದರೆ ವೆಬ್ಸೈಟ್ ಕೂಡ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ ನಾನು, kswdc.karnataka.government.in ಅಂತ. ಆ ವೆಬ್ಸೈಟ್ನು ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಪ್ರತಿಯೊಂದು ಡೀಟೇಲ್ಸು ಸಿಗತ್ತೆ, ಓಕೆನಾ? ಸೊ ಯಾರೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಯಾವುದೇ ರೀತಿ ಬಿಸ್ನೆಸ್ ಆಗಿರ್ಬೋದು, ಫುಡ್ಡು ಬಿಸ್ನೆಸ್ ಆಗಿರ್ಬೋದು, ಹೂವು ಮಾರೋದಾಗಿರ್ಬೋದು, ಇಲ್ಲ ಬ್ಯೂಟಿ ಪಾರ್ಲರ್ ಇಡೋದಾಗಿರ್ಬೋದು, ಇಲ್ಲ ನಿಮ್ಮದೇ ಆದ ಒಂದು ಸ್ವಂತ ಏನಾದರೂ ಕನ್ಸಲ್ಟೆನ್ಸಿ ಏಜೆನ್ಸಿ ಈ ಥರ ಓಪನ್ ಮಾಡ್ತಾ ಇದ್ದೀವಿ ಅಂತ ಅಂದರೆ, ಇಲ್ಲ ನಿಮ್ಮದೇ ಒಂದು ಶಾಪ್ ಓಪನ್ ಮಾಡ್ತಾ ಇದ್ದೀವಿ ಅಂತ ಅಂದರೆ, ಬೇರೆ ರೀತಿ ಯಾವುದೇ ಬಿಸ್ನೆಸ್ ಇರ್ಬೋದು. ಸೊ ನೀವು ಮಾಡ್ತಾ ಇದ್ದೀರಾ ಅಂತ ಅಂದರೆ ನೀವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ ವಿಚಾರಿಸಿ ನೀವು ಅಪ್ಲೈ ಮಾಡ್ಬೋದು. ಇಲ್ಲ ಅಂದರೆ ಜಸ್ಟ್ ನಾನು ಏನು ಹೇಳಿದೆ ವೆಬ್ಸೈಟು, ಅದು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಕ್ಲಿಕ್ ಮಾಡಿದ್ರೆ ನಿಮಗೆ ಏನೇನು ಡಾಕ್ಯುಮೆಂಟ್ಸು ಪ್ರತಿಯೊಂದು ಡೀಟೇಲ್ಸು ನಿಮಗೆ ಅದರಲ್ಲಿ ಇದೆ, ಓಕೆನಾ? ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಯಾರಿಗೆಲ್ಲ ಅವಶ್ಯಕತೆ ಇದೆ, not interest, ಯಾರಿಗೆಲ್ಲ ಬಿಸ್ನೆಸ್ ಮಾಡಬೇಕು, ನಾವೊಂದು ಏನೋ ಬಿಸ್ನೆಸ್ ಮಾಡಿ ಬೆಳಿಬೇಕು ಅಂತ ಅನ್ನೋರಿಗೆ ಇದೊಂದು ಸುವರ್ಣ ಅವಕಾಶ. ಮೊದಲಿನ ಥರ ಎಲ್ಲ ನಿಮಗೆ ಡಾಕ್ಯುಮೆಂಟ್ಸು ಅದು ಕೊಡಬೇಕು ಇದು ಕೊಡಬೇಕು ಅಂತ ಏನೂ ಕೊಡಲ್ಲ. ಮೇಯ್ನ್ ಆಧಾರ್ ಕಾರ್ಡ್ ಕೇಳ್ತಾರೆ. ಹಾಗೆ ನಿಮಗೆ ಬಿಸ್ನೆಸ್ಗೆ ಸಂಬಂಧಪಟ್ಟಂಗೆ ಏನು ಅದ್ರದ್ದು ಡೀಟೇಲ್ಸ್ ಕೊಡಬೇಕು. ಹಾಗೆ ನೀವು ಅರ್ಜಿನ ಫಿಲ್ ಮಾಡಿ ಕೊಡಬೇಕು. ಇದಷ್ಟೇ ನಿಮಗೆ ಬರೋದು, ಓಕೆನಾ? ಅದು ಬಿಟ್ಟರೆ ಬೇರೆ ಏನು ಡಾಕ್ಯುಮೆಂಟ್ಸ್ನ ಕೇಳಲ್ಲ ಅವರು. ಒಂದ್ಸಲಿ ವೆಬ್ಸೈಟ್ನ ಓಪನ್ ಮಾಡಿ ಚೆಕ್ ಮಾಡಿ, ಓಕೆನಾ? ಸೊ ಇಲ್ಲಾಂದರೆ ನಿಮ್ಮ ನಿಯರೆಸ್ಟ್ ಬ್ಯಾಂಗ್ಳೂರ್ ಒನ್ ಇದ್ದರೆ ಈ ಥರ ಅಪ್ಲಿಕೇಶನ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಉದ್ಯೋಗಿನಿ ಯೋಜನೆ ಅಂತ ಸ್ಕೀಮ್ ಬಂದಿದೆಯಲ್ಲ, ಅದ್ರದ್ದು ಅಪ್ಲಿಕೇಶನ್ ಕೊಡಿ ಅಂದರೆ ಕೊಡ್ತಾರೆ, ಓಕೆನಾ? ಇಲ್ಲ ಅಂತ ಅಂದರೆ ಅವ್ರ ಹತ್ರನೇ ವೆಬ್ಸೈಟ್ ಇರುತ್ತೆ, ಅಲ್ಲೇ ನೀವು ಕೂತ್ಕೊಂಡು ಅವ್ರ ಹತ್ರ ಆನ್ಲೈನಲ್ಲಿ ಸಬ್ಮಿಟ್ ಮಾಡ್ಬೋದು, ಓಕೆನಾ? So thank you so much. ಯಾರಿಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗಿದೆ, ಹೆಲ್ಪ್ಫುಲ್ ಆಗಿದೆ, ದಯವಿಟ್ಟು ಒಂದು ಶೇರು, ಲೈಕು, ಕಮೆಂಟ್ ಮಾಡಿ. ಸೊ ನನಗೂ ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಸ್ ಮಾಡೋಕ್ಕೆ ಆಸಕ್ತಿ ಬರುತ್ತೆ, ಓಕೆನಾ? Thank you so much ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ.